ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗುತ್ತಿದೆ. ಬೋರ್ವೆಲ್ ಕೊರೆಯುವಾಗ ಪ್ರವಾಹದ ರೀತಿ ನೀರು ಉಕ್ಕಿ ಬಂದಿದೆ. ನದಿಯೊಂದು ಮತ್ತೆ ಭೂಮೇಲೆ ಬಂದ ದೃಶ್ಯ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅಷ್ಟಕ್ಕೂ ಇಂತಹ ಪ್ರವಾಹ ಸೃಷ್ಟಿಯಾಗಲು ಏನ್ ಕಾರಣ? ಪುರಾಣದಲ್ಲಿರುವ ಆ ನದಿಗೂ ಈ ವಿದ್ಯಮಾನಕ್ಕೂ ಏನ್ ಸಂಬಂಧ ಅನ್ನೋದನ್ನ ಹೇಳ್ತೀವಿ ಕೇಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ಶ್ಲೋಕವನ್ನ ನಿತ್ಯವೂ ಹೇಳ್ತೇವೆ. ಗಂಗೆ, ಯಮುನೆ, ಗೋದಾವರಿ, ನರ್ಮದೆ, ಸಿಂಧು, ಕಾವೇರಿ ನದಿಗಳು ಭಾರತದಲ್ಲಿ ಕಾಣಸಿಗುತ್ತೆ. ಆದರೆ ಸರಸ್ವತಿ ನದಿ ಎಲ್ಲೂ ಕಾಣಸಿಗೋದಿಲ್ಲ. ಈ ಶ್ಲೋಕದಲ್ಲಿರುವ ಸರಸ್ವತಿ ನದಿ ಎಲ್ಲಿ ಹೋಯಿತು? ಅಥವಾ ಅಂತಹದ್ದೊಂದು ನದಿ ಇದ್ದಿದ್ದು ಸುಳ್ಳ ಅನ್ನೋ ಪ್ರಶ್ನೆಗಳು ಪ್ರತಿಯೊಬ್ಬರನ್ನ ಕಾಡದೇ ಇರಲ್ಲ. ಅದರಲ್ಲೂ ಪುರಾಣ ವೈದಿಕತೆಯನ್ನ ನಂಬುವ ವರ್ಗಕ್ಕೆ ಇದು ಒಂದು ಕುತೂಹಲಕಾರಿ ಪ್ರಶ್ನೆ. ಹಾಗಾದ್ರೆ ಪುರಾಣದಲ್ಲಿ ಕಾಣಸಿಗುವ ಆ ನದಿ ಎಲ್ಲಿ ಹೋಯಿತು? ಭಾರತದಲ್ಲಿ ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳ ಸರಸ್ವತಿ. ಈಗ ಸಿಕ್ಕಿರುವ ಜಲಮೂಲಕ್ಕೂ ಪುಣ್ಯ ನದಿ ಸರಸ್ವತಿಗೂ ಏನ್ ಸಂಬಂಧ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಸರಸ್ವತಿ ನದಿ ಹಿಮಾಲಯದಲ್ಲಿ ಹುಟ್ಟಿ ಈಗಿನ ಹರಿಯಾಣ, ಪಂಜಾಬ್, ರಾಜಸ್ಥಾನ, ಪಾಕಿಸ್ತಾನದ ಕೆಲವು ಭಾಗ ಹಾಗೂ ಗುಜರಾತ್ ಮೂಲಕ ಅರಬ್ಬಿ ಸಮುದ್ರ ಸೇರುತ್ತಿತ್ತು ಎಂದು ಬಹುತೇಕರು ನಂಬುತ್ತಾರೆ. ಹೆಚ್ಚು ಕಡಿಮೆ 1500 ಕಿಲೋಮೀಟರ್ನಷ್ಟು ದೀರ್ಘವಾಗಿ ಈ ನದಿ ಹರಿಯುತ್ತಿತ್ತು ಎನ್ನಲಾಗಿದೆ. ಸರಸ್ವತಿ ನದಿ ಕಣ್ಮರೆಯಾಗೋದಕ್ಕೆ ಹಲವು ಕಾರಣಗಳಿವೆ ಎಂದು ಭೂಗೋಳ ಶಾಸ್ತ್ರಜ್ಞರು ಹೇಳುತ್ತಾರೆ. 4000 ವರ್ಷಗಳ ಹಿಂದೆ ಕಣ್ಮರೆಯಾಗಿದ್ದ ನದಿಯ ಹುಡುಕಾಟ ಆರಂಭವಾಗಿದ್ದೇ 18ನೇ ಶತಮಾನದಲ್ಲಿ. ಆ ನಂತರ ಯಾವಾಗ ಅಂತರಿಕ್ಷಕ್ಕೆ ಕ್ಯಾಮರಾ ಸ್ಯಾಟಲೈಟ್ಗಳು ಚಿಮ್ಮಿತೋ ಆಗ ಭೂಮೈ ಮೇಲಿನ ಸ್ಪಷ್ಟ ಚಿತ್ರಣಗಳು ಸಿಕ್ಕಿತು. ಆಗಲೇ ಕಣ್ಮರೆಯಾಗಿದ್ದ ಸರಸ್ವತಿ ನದಿಯ ಹುಡುಕಾಟಕ್ಕೆ ಮತ್ತೆ ವಸ್ತುನಿಷ್ಠ ಚಿತ್ರಣಗಳು ದೊರೆತವು. ಉಪಗ್ರಹಗಳು ನೀಡ್ತಿದ್ದ ಸ್ಪಷ್ಟ ಚಿತ್ರಣ ಸರಸ್ವತಿ ನದಿ ಭಾರತದಲ್ಲಿ 4-5 ಸಾವಿರ ವರ್ಷಗಳ ಹಿಂದೆ ಹರಿಯುತ್ತಾ ಇತ್ತು. ನದಿ ಪಾತ್ರದ ಚಿತ್ರಣ ದೊರಕಿದಾಗ ಅಚ್ಚರಿಯ ಅಂಶ ಕಾದಿತ್ತು. ನದಿ ಪಾತ್ರದ ಒಡಲು ಹಸಿರುಮಯ ಆಗಿದ್ದವು. ನದಿ ಪ್ರಮುಖ ಭೂಮಿಗಳಲ್ಲಿ ಏಕರೀತಿಯ ಜೀವವೈವಿಧ್ಯ, ಸಸ್ಯ ರಾಶಿಗಳು ಸರಸ್ವತಿ ನದಿ ಇತ್ತು ಎಂಬುದಕ್ಕೆ ಸಾಕ್ಷಿ ಕೊಟ್ಟವು.
ಇನ್ನು ಹಳೆಯ ಸಾಕ್ಷಿಗಳನ್ನ ನೋಡೋದಾದ್ರೆ, ಅಕ್ಬರ್ ಕಾಲದಲ್ಲಿ ಸರಸ್ವತಿ ನದಿ ತೀರದ ಉಲ್ಲೇಖವಿದೆ. ಆಗಿನ ಕಾಲದ ಟ್ಯಾಕ್ಸ್ ಸಿಸ್ಟಮ್ನಲ್ಲಿ ಈ ನದಿಯ ಉಲ್ಲೇಖವಿದೆ. ಇನ್ನು ಭಾರತದ ಹೆಮ್ಮೆಯ ವಿಜ್ಞಾನಿ ಅಬ್ದುಲ್ ಕಲಾಂ ಅವರು ರಾಜಸ್ಥಾನದ ಪೋಖ್ರಾನ್ನಲ್ಲಿ ಯಶಸ್ವಿ ಅಣು ಪರೀಕ್ಷೆ ನಡೆಸ್ತಾರೆ. ಈ ವೇಳೆ 250 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅಣು ವಿಕಿರಣ ಆಗಿದೆಯಾ ಇಲ್ವಾ ಅನ್ನೋದಕ್ಕೆ ಅಂತರ್ಜಲ ಪರೀಕ್ಷೆ ನಡೆಸಲಾಗುತ್ತದೆ. ಕೊಳವೆ ಬಾವಿಗಳನ್ನ ತೋಡಿದಾಗ ಸಿಕ್ಕಿದ್ದು ಮಾತ್ರ ಬೇರೆಯದ್ದೇ ಸತ್ಯ. ಬರದ ನಾಡಿನಲ್ಲಿ ಕೊಳವೆ ಬಾವಿಯಲ್ಲಿ ಜಲಮೂಲ ಸಿಕ್ಕಿತ್ತು. ಆ ಗುಪ್ತ ಜಲಮೂಲದ ಬಗ್ಗೆ ಹುಡುಕಾಡಿದ್ದಾಗ ದೊರಕಿದ್ದು ಸರಸ್ವತಿ ನದಿಯ ಮೂಲ. ಆಗಲೇ ರಾಜಸ್ಥಾನದಲ್ಲಿ ಸರಸ್ವತಿ ನದಿ ಬತ್ತಿ ಹೋಗಿ ಗುಪ್ತ ಗಾಮಿನಿಯಾಗಿ ವಸುಂಧರೆ ಸೇರಿರುವುದು ದೃಢವಾಗಿತ್ತು. ಇನ್ನು ಹರಿಯಾಣ ಸರ್ಕಾರ 2015-16ರ ಹೊತ್ತಿಗೆ ಕಿಲೋಮೀಟರ್ ಗಟ್ಟಲೆ ಉದ್ದದ ಕಾಲುವೆ ತೋಡಲು ಮುಂದಾಗಿತ್ತು. ನೂರಾರು ಮಂದಿ ಕಾರ್ಮಿಕರು ಕಾಲುವೆ ನಿರ್ಮಾಣ ಮಾಡುತ್ತಿದ್ದಾಗ ಜೀವಜಲ ಚಿಮ್ಮಿದೆ. ಈ ಜಲದ ಮೂಲ ಯಾವುದೆಂಬ ಪ್ರಶ್ನೆಗೆ ಸಿಕ್ಕಿದ ಉತ್ತರ ಅಂದ್ರೆ ಅದು ಕೂಡ ಸರಸ್ವತಿ ನದಿಯೇ ಆಗಿತ್ತು. ಭೂಗರ್ಭ ಶಾಸ್ತ್ರಜ್ಞರು ಜಲಮೂಲವನ್ನ ಸಂಶೋಧನೆಗೆ ಒಳಪಡಿಸಿದಾಗ ಇದು ಸಾವಿರಾರು ವರ್ಷಗಳ ಹಿಂದೆ ರಭಸವಾಗಿ ಹರಿಯುತ್ತಿದ್ದ ನದಿಯ ನೀರು ಆಗಿತ್ತು. ಹಿಮಾಲಯದ ನೀರ್ಗಲ್ಲುಗಳೇ ಕರಗಿ ಉತ್ತರದಿಂದ ಹರಿದು ಬಂದು ಅಂತರ್ಜಲ ತುಂಬಿದ್ದವು. ಇನ್ನು ರಾಜಸ್ಥಾನದ ಜೈಸಲ್ಮೇರ್ ಮರುಭೂಮಿಯಲ್ಲಿ ವಿಸ್ಮಯವೊಂದು ನಡೆದಿರುವುದು ದೇಶಾದ್ಯಂತ ಸಾಕಷ್ಟು ಸುದ್ದಿಯಾಗಿತ್ತು. ಕೊಳವೆ ಬಾವಿ ತೆಗೆಯುವ ವೇಳೆ ಜೈಸಲ್ಮೇರ್ನ ಮರುಭೂಮಿಯಲ್ಲಿ ನೀರು ಇದ್ದಕ್ಕಿದ್ದಂತೆ ಉಕ್ಕಿ ಹರಿಯಲು ಆರಂಭಿಸಿದೆ. 24 ಗಂಟೆಗಳ ಕಾಲ ಉಕ್ಕಿ ಉಕ್ಕಿ ಹರಿದಿದೆ. ಕೊಳವೆ ಬಾವಿಯನ್ನ ಕೊರೆಯುತ್ತಿದ್ದಾಗ 850 ಅಡಿ ಆಳದಲ್ಲಿ ನೀರು ಮತ್ತು ಅನಿಲವು ಒಟ್ಟಿಗೆ ನೆಲದಿಂದ ಹೊರಹೊಮ್ಮಿ ಅಪಾಯಕಾರಿ ಪರಿಸ್ಥಿತಿಯನ್ನು ಸೃಷ್ಟಿಸಿದೆ. ಪ್ರವಾಹದಂತೆ ಉಕ್ಕಿದ ನೀರಿನ ಹರಿವು ಸ್ವಲ್ಪ ಹೊತ್ತಿನಲ್ಲೇ ಸುತ್ತಮುತ್ತಲಿನ ಹೊಲಗಳಲ್ಲಿ ಸಂಪೂರ್ಣವಾಗಿ ಪ್ರವಾಹದಂತ ಪರಿಸ್ಥಿತಿ ನಿರ್ಮಿಸಿದೆ. ಇನ್ನು ಈ ರೀತಿ ಭೂ ಒಡಲಿನಿಂದ ಪ್ರವಾಹ ಸೃಷ್ಟಿಸುವಂತ ನೀರಿನ ಸೆಳೆಗೆ ಸರಸ್ವತಿ ನದಿಯ ಮೂಲ ಕಾರಣ ಎಂದು ಹೇಳಲಾಗ್ತಿದೆ. ಈ ಬಗ್ಗೆ ಸಂಶೋಧನೆಗಳು ಪ್ರಾರಂಭವಾಗಿದೆ. ಒಟ್ಟಿನಲ್ಲಿ ಸರಸ್ವತಿ ನದಿಯ ಬಗ್ಗೆ ಮತ್ತೆ ಸಂಶೋಧನೆ ಮುಂದುವರೆದಿದೆ.